ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಇಲ್ಲಿ ಒಬ್ಬರು ಫಂಡ್ ಮ್ಯಾನೇಜರ್ ಇಂಟರ್ವ್ಯೂ ಕವರ್ ಮಾಡ್ತಾ ಇದ್ದೀನಿ. ಅವರು ಇಂಟರ್ವ್ಯೂನಲ್ಲಿ ಎಸ್ಪೆಷಲಿ ಈಗ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಥವಾ ಮಾಡಬಹುದು ಅನ್ನೋದ್ರ ಬಗ್ಗೆ ಕೆಲವು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಅವುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮೊದಲಿಗೆ ಒಂದು ವಿಷಯ ಕ್ಲಿಯರ್ ಮಾಡಲಿಕ್ಕೆ ಬಯಸ್ತೀನಿ. ಅದೇನಂತಂದ್ರೆ, ಇಲ್ಲಿ ಯಾವುದೇ ರೀತಿಯ ಸ್ಟಾಕ್ ಅನ್ನ ನಾನು ಕವರ್ ಮಾಡ್ತಾ ಇಲ್ಲ. ಇನ್ ಕೇಸ್ ನೀವು ಸ್ಟಾಕ್ ಇದಾವೆ ಅಂತ ಏನಾದ್ರು ವಿಡಿಯೋನ ಓಪನ್ ಮಾಡಿದ್ರೆ ಖಂಡಿತ ಇಲ್ಲಿಗೆ ಕ್ವಿಟ್ ಮಾಡ್ಬೋದು ವಿಡಿಯೋನ. ಯಾಕೆಂದ್ರೆ ಇಲ್ಲಿ ಯಾವುದೇ ಸ್ಟಾಕ್ಸ್ ಅನ್ನ ಕವರ್ ಮಾಡ್ತಾ ಇಲ್ಲ. ಬಟ್ ಯಾವ ಸೆಕ್ಟರ್ ನ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಈಗಿನ ಸಂದರ್ಭದಲ್ಲಿ ಬೆಟರ್ ಆಗ್ಬೋದು ಅನ್ನೋದ್ರ ಬಗ್ಗೆ ಅವರು ಕೆಲವೊಂದು ಹಿಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಆ ಸೆಕ್ಟರ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡೋಣ, ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ನಿಫ್ಟಿಯ 6 ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 8% ಡೌನ್ ಕಾಣುತ್ತೆ. ಆದ್ರೆ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಆ 8% ಇನ್ನೂ ಜಾಸ್ತಿನೇ ಇದೆ ನೋಡಬಹುದು. ಅರೌಂಡ್ 13% ಡೌನ್ ಫಾಲ್ ನಮ್ಮ ನಿಫ್ಟಿ 50ಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ವಿಚಾರಕ್ಕೆ ಹೋದ್ರೆ ಇನ್ನೂ ಜಾಸ್ತಿನೇ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ, ನಿಮಗೆ ಗೊತ್ತಿದೆ. ಎಸ್ಪೆಷಲಿ ಈ ಫಂಡ್ ಮ್ಯಾನೇಜರ್ ಸೆಕ್ಟೋರಲ್ ಅಲೋಕೇಶನ್ ಬಗ್ಗೆ ತಮ್ಮ ವ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಯಾವ ಸೆಕ್ಟರ್ಸ್ ಬೆಟರ್ ಪರ್ಫಾರ್ಮ್ ಮಾಡಬಹುದು ಈಗ ಅಂದ್ರೆ, ಈಗ ಅಂದ ತಕ್ಷಣ ಸೋಮವಾರದಿಂದ ಆ ಸ್ಟಾಕ್ಗಳು ಅಪ್ ಆಗ್ತವೆ ಅಂತಲ್ಲ. ನಾವು ಸ್ವಲ್ಪ ಮಾರ್ಕೆಟ್ ಸೆಂಟಿಮೆಂಟ್ ಇಂಪ್ರೂವ್ ಆಗೋದನ್ನ ನೋಡ್ಲಿಕ್ಕೆ ಸಿಗುವಂತ ಸಂದರ್ಭದಲ್ಲಿ ಬಹುಶಃ ಆ ಸೆಕ್ಟರ್ ನ ಷೇರುಗಳು ಒಳ್ಳೆ ಪರ್ಫಾರ್ಮ್ ಮಾಡಬಹುದು, ಮಾಡಕ್ಕೆ ಶುರು ಮಾಡಬಹುದು ಅನ್ನುವಂತ ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಸೆಕ್ಟರ್ಸ್ ತುಂಬಾನೇ ಇದೆ. Energy, real estate, utilities, communication, IT, financials, health care, consumer staples, consumer discretionary, industrials, ಸಾಕಷ್ಟು ಸೆಕ್ಟರ್ಸ್ ಇದಾವೆ. ಇದರಲ್ಲಿ ಯಾವ ಸೆಕ್ಟರ್ ಬೆಟರ್ ಅಂತ ಅವ್ರು ಹೇಳ್ತಾರೆ, ನೋಡ್ತಾ ಹೋಗೋಣ. ಅವ್ರು ಯಾರು ಅಂತ ಕೂಡ ನೋಡೋಣ. How to deploy ₹10 lakh wisely across sectors after a 10% market fall, expert strategy. In case ನಿಮ್ಮ ಹತ್ರ 10 ಲಕ್ಷ ಇದೆ ಅಂತಂದ್ರೆ ಯಾವ ಸೆಕ್ಟರ್ಗೆ ಎಷ್ಟು ಅಲೋಕೇಟ್ ಮಾಡಿದ್ರೆ ಬೆಟರ್ ರಿಸಲ್ಟ್ಸ್ ಬರ್ಬೋದು ಅನ್ನೋದ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಇವ್ರು ಯಾರು ಅಂತಂದ್ರೆ ನೋಡಬಹುದು, ಪ್ರಣವ್ ಹರಿದಾಸನ್, Axis Securities MD and CEO ಆಗಿರುವಂತವ್ರು ಪ್ರಣವ್ ಹರಿದಾಸನ್. ಇವರ ಇಂಟರ್ವ್ಯೂನ ನಾನಿಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡಬಹುದು, shares expert insights on how to allocate ₹10 lakh investment across different sectors to build a resilient and growth focused portfolio. So current ಸನ್ನಿವೇಶದಲ್ಲಿ 10 ಲಕ್ಷವನ್ನ ಇನ್ವೆಸ್ಟ್ ಮಾಡಿದ್ರೆ, ನಾವು 10 ಲಕ್ಷ ಅಂತಾನೆ ಅಂದ್ಕೊಳ್ಬೇಕಾಗಿಲ್ಲ, 1 ಲಕ್ಷ ಆಗಿರ್ಲಿ ಅಥವಾ 2 ಲಕ್ಷ ಆಗಿರ್ಲಿ, ಅದೆಷ್ಟಾದ್ರೂ ಸರಿ, ಈಗಿನ ಸಂದರ್ಭದಲ್ಲಿ ಎಲ್ಲಿ ಫೋಕಸ್ ಮಾಡಿದ್ರೆ ಬೆಟರ್ ಅಂತ ಇವರು ಹೇಳ್ತಿದ್ದಾರೆ. ಅದರಲ್ಲೂ ಕೆಲವೊಂದು ಪಾಯಿಂಟ್ಸ್ ಅನ್ನ ನೋಡೋಣ. From interest rate sensitive industry to defensive and cyclical sectors. Interest rate sensitive industries ನ ಮೆನ್ಷನ್ ಮಾಡ್ತಿದ್ದಾರೆ. ಹಾಗೆ ಡಿಫೆನ್ಸಿವ್ ಇಂಡಸ್ಟ್ರೀಸ್ ಹಾಗೂ ಸೈಕ್ಲಿಕಲ್ ಸೆಕ್ಟರ್ಸ್ ಅನ್ನ ಮೆನ್ಷನ್ ಮಾಡ್ತಿದ್ದಾರೆ. ಯಾಕೆ ಅಂತ ನೋಡೋಣ. His recommendation provide balanced approach to navigating uncertain market conditions.
ಅನ್ಸರ್ಟೈನ್ ಮಾರ್ಕೆಟ್ ಕಂಡೀಷನ್ಸ್ ಅಲ್ಲಿ ಬ್ಯಾಲೆನ್ಸ್ಡ್ ಅಪ್ರೋಚ್ ಅನ್ನ ಇದು ಕೊಡುತ್ತೆ ಅನ್ನೋದು ಅವರ ಮಾತುಗಳ ಸಾರ. ಹಾಗೆ ಈ ಅಪ್ರೋಚ್ ಅನ್ನ ಬಳಸೋದ್ರಿಂದ ನೋಡಬಹುದು, ensures mix of stability, growth and resilience, helping investors navigate market volatility while benefiting from potential recoveries. So once recovery ಶುರುವಾದ್ರೆ ಬಹುಶಃ ಈ ಸೆಕ್ಟರ್ಸ್ ಅಲ್ಲಿ ಬಹಳ ಬೇಗ ರಿಕವರಿ ಆಗಬಹುದು. ಅದಕ್ಕೆ ಕೆಲವೊಂದು ಫ್ಯಾಕ್ಟರ್ಸ್ ಕೂಡ ಸಪೋರ್ಟ್ ಮಾಡುತ್ತೆ. ಅದನ್ನ ಇವರು ಮೆನ್ಷನ್ ಮಾಡಿದ್ದಾರೆ. ಮೊದಲಿಗೆ ಇಂಟ್ರೆಸ್ಟ್ ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್. ಇಲ್ಲಿ 40 to 45% allocation ಅನ್ನ ಇವರು ರೆಕಮೆಂಡ್ ಮಾಡ್ತಿದ್ದಾರೆ. ಇಂಟ್ರೆಸ್ಟ್ ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್ ಯಾವೆಲ್ಲ ಬರ್ತವೆ, ಅದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಯಾಕಂದ್ರೆ ನಾನು ಸಾಕಷ್ಟು ಸಲ ವಿಡಿಯೋಗಳಲ್ಲಿ ಕವರ್ ಮಾಡಿದ್ದೀನಿ. ನೋಡ್ಬೋದು, banking, non banking financial companies ಅಥವಾ NBFCs, discretionary spending, automobiles and telecommunications. ಇವನ್ನ ಇಂಟ್ರೆಸ್ಟ್ ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್ ಅಂತ ಮೆನ್ಷನ್ ಮಾಡ್ತಾರೆ. ಯಾಕೆ ಈ ಸೆಕ್ಟರ್ಸ್ ಅನ್ನ ಮೆನ್ಷನ್ ಮಾಡ್ತಾರೆ ಅಂತಂದ್ರೆ, ನೋಡಬಹುದು, the sectors tend to benefit from easing interest rates and improving economic activity. ಅಂದ್ರೆ ಇತ್ತೀಚೆಗೆ RBI rate cut ಮಾಡಿತ್ತು ಲಾಸ್ಟ್ ಮೀಟಿಂಗ್ ಅಲ್ಲಿ. ಹಾಗೆ ನೆಕ್ಸ್ಟ್ ಅಪ್ಕಮಿಂಗ್ ಮೀಟಿಂಗ್ ಏಪ್ರಿಲ್ ಅಲ್ಲೂ ಕೂಡ ಕಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಈಗ ಹಲವು ಎಕನಾಮಿಕ್ಸ್ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಜೊತೆಗೆ ನಿನ್ನೆ RBI MPC minutes ಕೂಡ ಬಂದಿತ್ತು. ಆ ಮಿನಿಟ್ಸ್ ಅಲ್ಲೂ ಕೂಡ ಅದೇ ರೀತಿಯ ಒಪಿನಿಯನ್ಸ್ ಕಂಡು ಬಂದಿದೆ. ಹಾಗಾಗಿ ಮುಂದಿನ ಮೀಟಿಂಗ್ ಅಲ್ಲೂ ಕೂಡ 25 ಬೇಸಿಸ್ ಪಾಯಿಂಟ್ಸ್ ಕಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗಾಗಿ ಈ ಇಂಟ್ರೆಸ್ಟ್ ರೇಟ್ ಕಟ್ ಆಗೋದ್ರಿಂದ ಎಕನಾಮಿಕ್ ಆಕ್ಟಿವಿಟಿ ಇಂಪ್ರೂವ್ ಆಗ್ಬೋದು. ಇಂಪ್ರೂವ್ ಆಗೋದ್ರಿಂದ ಈ ಸೆಕ್ಟರ್ಸ್ಗೆ ಬೆನಿಫಿಷಿಯಲ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಇವರು ಈಗ ಇನ್ವೆಸ್ಟ್ ಮಾಡುವಂತ ಅಮೌಂಟ್ ಅನ್ನ ಅದರಲ್ಲಿ 40ರಿಂದ 45% ಅನ್ನ ಇಂಟ್ರೆಸ್ಟ್ ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ರೆಕಮೆಂಡ್ ಮಾಡ್ತಿದ್ದಾರೆ. ಯಾಕೆ ನೋಡಬಹುದು, for instance, lower borrowing cost can boost lending and credit demand in the banking sector. Banking sector ಅಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗೋದು ಜನ ಲೋನ್ ತಗೊಳ್ಳೋ ಸಂಖ್ಯೆನ ಜಾಸ್ತಿ ಮಾಡಬಹುದು, ಕ್ರೆಡಿಟ್ ಡಿಮಾಂಡ್ ಅನ್ನ ಜಾಸ್ತಿ ಮಾಡಬಹುದು. ಅದು ಬ್ಯಾಂಕಿಂಗ್ ಸೆಕ್ಟರ್ಗೆ ಹಾಗೂ NBFC ಗೆ ಅಡ್ವಾಂಟೇಜ್ ಅನ್ನ ತರುತ್ತೆ. At the same time, increased consumer spending supports discretionary businesses. For example, consumer discretionary ಅಂದ್ರೆ ವೇರಿಯಸ್ ಪ್ರಾಡಕ್ಟ್ಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಟಿವಿ ಆಗ್ಬೋದು, ಮೊಬೈಲ್ ಆಗ್ಬೋದು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಆಗ್ಬೋದು. ಇವೆಲ್ಲನೂ ಕೂಡ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಬರುವಂತವು. ಒನ್ಸ್ ಜನರಿಗೆ ಹಣ ಈಸಿಯಾಗಿ ಸಿಗುತ್ತೆ ಅಂದ್ರೆ ಸ್ಪೆಂಡಿಂಗ್ ಜಾಸ್ತಿ ಆಗುತ್ತೆ. ಸರ್ಕಾರ ಕೂಡ ಎಕಾನಮಿ ಗ್ರೋತ್ ಅನ್ನ ಕಾಣಬೇಕು ಅಂತಂದ್ರೆ ಲಿಕ್ವಿಡಿಟಿ ಪ್ರೊವೈಡ್ ಮಾಡಬೇಕು ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಆ ನಿಟ್ಟಿನಲ್ಲಿ RBI ಕೂಡ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇಂಟ್ರೆಸ್ಟ್ ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್ ನಿಮಗೆ ಬೆನಿಫಿಟ್ ಅನ್ನ ತರಬಹುದು ಅನ್ನೋಂತ ಮಾಹಿತಿಯನ್ನ ಇವರು ಕೊಡ್ತಿದ್ದಾರೆ. ಆಟೋಮೊಬೈಲ್ ಅಲ್ಲೂ ಅಷ್ಟೇ, ಕಾರ್ಸ್ ಆಗ್ಬೋದು, ಬೈಕ್ಸ್ ಆಗ್ಬೋದು. ನಂತರ ಟೆಲಿಕಮ್ಯುನಿಕೇಶನ್ಸ್ ಅನ್ನು ಕೂಡ ಇವರು ಕೊಡ್ತಿದ್ದಾರೆ. ಟೆಲಿಕಮ್ಯುನಿಕೇಶನ್ ಬಂದ್ರೆ ಎಸ್ಪೆಷಲಿ ನೀವಿಲ್ಲಿ ಟೆಲಿಕಮ್ಯುನಿಕೇಶನ್ ಅಲ್ಲಿ ಮೇಜರ್ ಆಗಿ ಮೂರು ಕಂಪನೀಸ್ ಇದಾವೆ ಲಿಸ್ಟೆಡ್. ಅವು ನೆಟ್ವರ್ಕ್ ಪ್ರೊವೈಡರ್. ಬಟ್ ಆ ಸೆಕ್ಟರ್ಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡುವಂತ ಹತ್ತಾರು ಕಂಪನೀಸ್ ಇದಾವೆ. ಸ್ಪೇರ್ಸ್ ಅನ್ನ, ಟೆಲಿಕಮ್ಯುನಿಕೇಶನ್ ಎಕ್ವಿಪ್ಮೆಂಟ್ಸ್ ಅನ್ನ ಸಪ್ಲೈ ಮಾಡುವಂತ ಕಂಪನೀಸ್ ಇದಾವೆ. ಅವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇನ್ನು next defensive sector. Defensive sector ಅಂದ ತಕ್ಷಣ ಕನ್ಫ್ಯೂಸ್ ಆಗ್ಬಿಡಿ, ಡಿಫೆನ್ಸ್ ಸೆಕ್ಟರ್ ಅಂತಾನ. ಇಲ್ಲಿ ಡಿಫೆನ್ಸ್ ಸೆಕ್ಟರ್ ಬಗ್ಗೆ ಹೇಳ್ತಾ ಇಲ್ಲ. ಡಿಫೆನ್ಸಿವ್ ಅಂದ್ರೆ ಎಂತಹ ಸಂದರ್ಭದಲ್ಲೂ ಕೂಡ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದಾಗಿರುವಂತಹ ಸೆಕ್ಟರ್ಸ್ ಡಿಫೆನ್ಸಿವ್ ಅಂತಾರೆ. ಇಲ್ಲೂ ಕೂಡ 40 to 45% weightage ಅನ್ನ ಇವರು ಕೊಡ್ತಿದ್ದಾರೆ. ಅದು ಯಾವುದು ಅಂತ ನೋಡೋದಾದ್ರೆ ನೋಡಬಹುದು, 40 to 45% of the investment should be allocated to defensive sectors such as pharmaceuticals, information technology, insurance, consumer staples and health care. Health care ಅಂದ್ರೆ ಹಾಸ್ಪಿಟಲ್ ಚೈನ್ ಬರುತ್ತೆ, ಲ್ಯಾಬೊರೇಟರೀಸ್ ಬರುತ್ತೆ. ನಂತರ ಇನ್ನು ಫಾರ್ಮಾಗೆ ಬಂದ್ರೆ ಹಲವಾರು ಕಂಪನೀಸ್, ಫಾರ್ಮಾ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇದಾವೆ. ಇನ್ನು IT companies ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್. ಯಾಕಂದ್ರೆ again rate cuts IT sector ನ ಡೆವಲಪ್ಮೆಂಟ್ಗೆ ಕಾಂಟ್ರಿಬ್ಯೂಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗೆ ಇನ್ಶೂರೆನ್ಸ್, ಇವುಗಳನ್ನ ಇವರು ಮೆನ್ಷನ್ ಮಾಡ್ತಿದ್ದಾರೆ. ನೋಡಬಹುದು, these sectors are known for their resilience during market downturns. Usually market ಯಾವಾಗ ಡೌನ್ ಟರ್ನ್ಸ್ಗೆ ಹೋಗುತ್ತೆ, ಅಂತ ಸಂದರ್ಭದಲ್ಲಿ ಬೇಗ ಪುಲ್ ಬ್ಯಾಕ್ ಮಾಡುವಂತ ಕೆಪಬಿಲಿಟಿ ಇರುತ್ತೆ ಡಿಫೆನ್ಸಿವ್ ಸೆಕ್ಟರ್ಸ್ಗೆ. ಯಾಕಂದ್ರೆ ಇವು ಯೂಶುವಲಿ ಬೇಸಿಕ್ ಆಗಿ ಬಳಸುವಂತವೇ ಇರ್ತವೆ ಈ ಸೆಕ್ಟರ್ಸ್. ಫಾರ್ಮಾ ಬಳಸಲೇಬೇಕು ಹೆಲ್ತ್ ಚೆನ್ನಾಗಿಲ್ಲ ಅಂತಂದ್ರೆ. ಕನ್ಸ್ಯೂಮರ್ ಸ್ಟೇಪಲ್ಸ್ ಊಟ ತಿಂಡಿ ವಿಚಾರದಲ್ಲಿ ಬಳಸಲೇಬೇಕು. ಹೆಲ್ತ್ ಕೇರ್ ಬೇಕೇ ಬೇಕು. IT ಈಗಂತೂ ಸಾಕಷ್ಟು ಕಡೆ ನಾವು IT ಅನ್ನ ಬಳಸ್ತಾ ಇದೀವಿ. ಹಾಗಾಗಿ ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡ್ತಿದೆ. ಹಾಗಾಗಿ ಎಕನಾಮಿಕ್ ಕಂಡೀಷನ್ಸ್ ಹೇಗೆ ಇದ್ರೂ ಕೂಡ ಈ ಡಿಫೆನ್ಸಿವ್ ಸೆಕ್ಟರ್ಸ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಖಂಡಿತ ತುಂಬಾನೇ ರ್ಯಾಲಿ ಬರದೇ ಇರಬಹುದು, ಬಟ್ ನೆಗೆಟಿವ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಇವು ನೆಗೆಟಿವ್ ಆಗ್ತವೆ. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಡಿಫೆನ್ಸಿವ್ ಸೆಕ್ಟರ್ ಅಂದ ತಕ್ಷಣ ಮಾರ್ಕೆಟ್ ಕೆಳಗಡೆ ಹೋಗ್ತಿದೆ ಅಂದ್ರೆ ಇದು ಮೇಲ್ಗಡೆ ಹೋಗ್ಬೇಕು ಅಂತ. ನೋ, ಹಂಗಾಗೋದಿಲ್ಲ. ಇವುಗಳು ಕೂಡ ಕೆಳಗಡೆ ಹೋಗ್ತವೆ. ಬಟ್ ಬೌನ್ಸ್ ಮಾಡುವಾಗ ಬಹಳ ಬೇಗ ಬೌನ್ಸ್ ಮಾಡುವಂತ ಚಾನ್ಸಸ್ ಇರುತ್ತೆ ಡಿಫೆನ್ಸಿವ್ ಸೆಕ್ಟರ್ಸ್. ಯಾಕೆಂತಂದ್ರೆ ಇಲ್ಲಿ ಸ್ಟೆಬಿಲಿಟಿ ನೋಡ್ಲಿಕ್ಕೆ ಸಿಗುತ್ತೆ. ಒನ್ಸ್ ರಿಕವರಿ ಶುರುವಾದ್ರೆ ಆಗ ಒಳ್ಳೆ ರಿಟರ್ನ್ ಸಿಗುತ್ತೆ. ಆ ನಿಟ್ಟಿನಲ್ಲಿ ಇವರು ಡಿಫೆನ್ಸಿವ್ ಸೆಕ್ಟರ್ಸ್ ಅಲ್ಲಿ 40 to 45% weightage ಅನ್ನ ಕೊಡ್ತಿದ್ದಾರೆ. ಸೊ ಎರಡು ಆಗೋಯ್ತು. 80 to 90% weightage ಇಲ್ಲೇ ಕೊಡ್ತಿದ್ದಾರೆ. ಇನ್ ಕೇಸ್ 10 ಲಕ್ಷ ಇನ್ವೆಸ್ಟ್ ಮಾಡ್ತಿದ್ದಾರೆ, 8ರಿಂದ 9 ಲಕ್ಷ ಇಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಈ ಸೆಕ್ಟರ್ಸ್ ಅಲ್ಲೇ. ಇನ್ನು ಸೈಕ್ಲಿಕಲ್ ಸೆಕ್ಟರ್ಸ್, ಇದು ಸ್ವಲ್ಪ ರಿಸ್ಕಿ ಸೆಕ್ಟರ್ಸ್. ಯಾಕೆ ಅಂತಂದ್ರೆ ಎಸ್ಪೆಷಲಿ ಸಣ್ಣ ಇನ್ವೆಸ್ಟರ್ಸ್ಗೆ ರಿಸ್ಕಿ ಸೆಕ್ಟರ್ ಇದು. ಯಾಕೆಂತಂದ್ರೆ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೈಕಲ್ಸ್ ಅನ್ನ ಯಾವಾಗ ರಿಕವರಿ ಬರ್ಬೋದು, ಯಾವಾಗ ಇಲ್ಲಿ ಸ್ಲೋ ಡೌನ್ ಕಂಡು ಬರ್ಬೋದು, ಇದನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ರಿಟೇಲರ್ಸ್ಗೆ ಕಷ್ಟ ಆಗುತ್ತೆ. ಹಾಗಾಗಿ ಆ ಎಲ್ಲ ಪಾಯಿಂಟ್ಸ್ ಅನ್ನು ಅವ್ರು ಗಮನದಲ್ಲಿ ಇಟ್ಕೊಂಡೆ 10 to 15% ಕೊಡ್ತಾ ಇದ್ದಾರೆ. ನೋಡ್ಬೋದು, the remaining 10 to 15% of the portfolio should be allocated to cyclical sectors like metals, mining, industrials and building materials. ಇವುಗಳಿಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಮೆಟಲ್ಸ್ ಸ್ವಲ್ಪ risky sector, especially trade war negative impact ಅನ್ನ ಕ್ರಿಯೇಟ್ ಮಾಡುತ್ತೆ. ಹಾಗೆ ನಮ್ಮ ಮೆಟಲ್ ಶೇರ್ಗಳಲ್ಲಿ ಮೊನ್ನೆ ರ್ಯಾಲಿ ಬಂದಿರೋದು.
ಸರ್ಕಾರ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡುತ್ತೆ ಅನ್ನೋ ಕಾರಣಕ್ಕೆ. ಇನ್ ಕೇಸ್ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡಲ್ಲ ಅನ್ನೋ ನ್ಯೂಸ್ ಇಲ್ಲ ಅಂದಿದ್ರೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇತ್ತು, because of China ಹಾಗೂ US trade ವಾರ್ನ ಕಾರಣಕ್ಕೆ. ಹಾಗಾಗಿ ಸ್ವಲ್ಪ ಇದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಇನ್ನು ಬಿಲ್ಡಿಂಗ್ ಮೆಟೀರಿಯಲ್ಸ್ ಅಷ್ಟೇ. ಇಲ್ಲಿ ಎಕನಾಮಿಕ್ ಆಕ್ಟಿವಿಟಿ ಚೆನ್ನಾಗಿದ್ದಾಗ ಬಿಲ್ಡಿಂಗ್ ಮೆಟೀರಿಯಲ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಯಾಕೆಂದ್ರೆ ಲಿಕ್ವಿಡಿಟಿ ಇದೆ ಅಂತಂದ್ರೆ ಜನ ಖರ್ಚು ಮಾಡ್ತಾ ಇರ್ತಾರೆ. ಅಂದ್ರೆ ಮನೆ ಕಟ್ಟೋದಾಗ್ಬೋದು, ರಿನೋವೇಷನ್ ಆಗ್ಬೋದು. ಸೊ ಈ ರೀತಿಯ ಡೆವಲಪ್ಮೆಂಟ್ಸ್ ಆಗ್ತಾ ಇರುತ್ತೆ. ಜೊತೆಗೆ ಸರ್ಕಾರ ಕೂಡ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಸ್ಪೆಂಡಿಂಗ್ ನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಸೊ ಬಿಲ್ಡಿಂಗ್ ಮೆಟೀರಿಯಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಹಾಗಾಗಿ ಅದನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಇಲ್ಲಿ ಬಿಲ್ಡಿಂಗ್ ಮೆಟೀರಿಯಲ್ ಅಂತಂದ್ರೆ ನಾವು ಎಸ್ಪೆಷಲಿ ಇವಾಗ ಸಿಮೆಂಟ್ ಅಲ್ಲೇ ಇನ್ವೆಸ್ಟ್ ಮಾಡಬೇಕು ಅಂತ ಏನಲ್ಲ. ಇಲ್ಲಿ ಕೆಲವು ಸೆಕ್ಟರ್ಸ್ ಇದೆ, ಕೆಲವು ಸ್ಟಾಕ್ಗಳು, ಲೈಕ್ ಪೈಪಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್, ಈ ರೀತಿ ಕಂಪನೀಸ್ ಅನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಬಹುದು, ಇಂಡೈರೆಕ್ಟ್ ಆಗಿ ಕಾಂಟ್ರಿಬ್ಯೂಟ್ ಮಾಡುವಂತವನ್ನ. ಹಾಗೆ ವೈರ್ಸ್ ಅಂಡ್ ಕೇಬಲ್ಸ್, ಬಿಲ್ಡಿಂಗ್ ಕಟ್ತೀವಿ ಅಂತಂದ್ರೆ ಅದಕ್ಕೂ ಕೂಡ ಕಾಂಟ್ರಿಬ್ಯೂಷನ್ ಬೇಕೇ ಬೇಕು, ವೈರ್ಸ್ ಅಂಡ್ ಕೇಬಲ್ಸ್ ಬೇಕೇ ಬೇಕು ವೈರಿಂಗ್ ಮಾಡ್ಲಿಕ್ಕೆ. ಈ ರೀತಿಯ ಇಂಡೈರೆಕ್ಟ್ ಕಂಪನೀಸ್ ಅನ್ನು ಕೂಡ ಸೆಲೆಕ್ಟ್ ಮಾಡಬಹುದು. ನೋಡೋದು ಯಾಕೆ ಇವನ್ನ ಹೇಳ್ತಿದ್ದಾರೆ ಅಂತ. This industries typically perform well during economic recovery phases. Economic recovery once ಶುರು ಆಯ್ತು ಅಂತಂದ್ರೆ ಈ ಇಂಡಸ್ಟ್ರೀಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ when demand for infrastructure, construction and manufacturing surges. ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ಈ ಸೆಕ್ಟರ್ನ ಇವರು ಮೆನ್ಷನ್ ಮಾಡ್ತಿದ್ದಾರೆ. ಸ್ಟಡಿ ಮಾಡಬಹುದು. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, the key to success, growth at a reasonable price. GARP ಅಂತಾರೆ, growth at a reasonable price. Growth ಕೂಡ ಇರುವಂತಹ ಕಂಪನೀಸ್ ಅನ್ನು ಹುಡುಕ್ಬೇಕು. ಜೊತೆಗೆ ಅವು ರೀಸನಬಲ್ ಪ್ರೈಸ್ ಅಲ್ಲೂ ಕೂಡ ಅವೈಲೇಬಲ್ ಇರಬೇಕು. ಈಗಾಗಲೇ ಸಾಕಷ್ಟು ಕಂಪನಿಗಳು ರೀಸನಬಲ್ ಪ್ರೈಸ್ಗೆ ಬಂದಿದ್ದಾವೆ, ಬಟ್ ಗ್ರೋತ್ ಆಪರ್ಚುನಿಟಿಯನ್ನು ಕೂಡ ನೋಡಿ ಇನ್ವೆಸ್ಟ್ ಮಾಡೋದು ಬೆಟರ್ ಆಗಿರುತ್ತೆ ನೀವು. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಮಾಡ್ಬೇಕಾಗಿರೋದೇನಪ್ಪ ಅಂತಂದ್ರೆ, ನಮ್ಗೆ ಹೆಚ್ಚು ವಿಷಯನ ತಿಳ್ಕೊಳಕ್ಕೆ ಕಷ್ಟ ಆಗುತ್ತಾ, ಗೊತ್ತಾಗ್ಲಿಲ್ವಾ ಅಂತಂದ್ರೆ, ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಲೀಡರ್ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಬೇಕು. ಏನ್ ಇಲ್ಲೆಲ್ಲ ಸೆಕ್ಟರ್ಸ್ ಅನ್ನ ಕವರ್ ಮಾಡಿದ್ವಿ, ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್ಗಳು ಒನ್ ಆರ್ ಟೂ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದನ್ನ ನೋಡಿ ಕೂಡ ನೀವು ಡಿಸಿಷನ್ ತಗೊಳ್ಬಹುದು. ಇಲ್ಲಿ ನಾನು ಯಾವುದೇ ಷೇರುಗಳನ್ನ ಕವರ್ ಮಾಡ್ತಾ ಇಲ್ಲ, because ನಿಮ್ಗೆ ಗೊತ್ತಿದೆ ಯಾಕೆ ಅಂತ. ಇತ್ತೀಚೆಗೆ ಸೆಬಿ ರಿಸ್ಟ್ರಿಕ್ಷನ್ಸ್ ಹಾಕಿದೆ. ಹಾಗಾಗಿ ನಿಮ್ಗೆ ಬೇಕಾಗಿರುವಂತಹ ಹಿಂಟ್ ಅನ್ನ ಕೊಡಬಹುದು ಅಷ್ಟೇ ನಾನು. ಯಾವ ಸೆಕ್ಟರ್ ನ ಕಾನ್ಸಂಟ್ರೇಟ್ ಮಾಡಿದ್ರೆ ನಮ್ಗೆ ಒಳ್ಳೆ ಲಾಭ ಆಗ್ಬೋದು, ಎಸ್ಪೆಷಲಿ ಈ ರೀತಿಯ ಚಾಲೆಂಜಿಂಗ್ ಸನ್ನಿವೇಶದಲ್ಲಿ ಅಂತ. ಆ ನಿಟ್ಟಿನಲ್ಲಿ ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇನ್ ಕೇಸ್ ನಿಮ್ಮ ಕ್ಯಾಪಿಟಲ್ 10, 15, 20 ಲಕ್ಷ ಇದೆ ಅಂತಂದ್ರೆ, ಯಾವ್ದಾದ್ರು ರಿಜಿಸ್ಟರ್ಡ್ ವೆಲ್ತ್ ಅಡ್ವೈಸರ್ಸ್ ಸಬ್ಸ್ಕ್ರಿಪ್ಷನ್ ತಗೊಳ್ಳಿ. ಖಂಡಿತ ಅವರು ನಿಮ್ಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಇದನ್ನು ಕೂಡ ನಾನು ಈ ಹಿಂದೆ ಸಾಕಷ್ಟು ಸಲ ಈಗಾಗಲೇ ಹೇಳಿದ್ದೀನಿ, ಸಪರೇಟ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಲವು ವೆಲ್ ನೋನ್ ಪೋರ್ಟ್ಫೋಲಿಯೋ ಪ್ರೊವೈಡರ್ಸ್ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದೆ. ಆ ನಿಟ್ಟಿನಲ್ಲೂ ಕೂಡ ನೀವು ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.